Hello guys, welcome to my YouTube channel. ಇವಾಗ ಕಂಟಿನ್ಯೂಟಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಕಳಶ ಕೂರಿಸಿದಾಗ ಎರಡು ಕಳಶನ ಕೂರಿಸ್ತೀವಿ, ಅದ್ರ ಮೇಲೆ ಸೀರೆ ಉಡ್ಸೋದು ಹೇಗೆ ಅಂತ ಹೇಳಿ ಎರಡು ವಿಡಿಯೋ ಮಾಡಿದ್ದೀನಿ. ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಇವಾಗ ಚಿಕ್ಕದಾಗಿ ಈ ರೀತಿಯಾಗಿ ಕಳಶ ಇಡ್ತೀವಿ, ಲಕ್ಷ್ಮಿ ಮುಖವಾಡ ಇದೆ, ಅದಕ್ಕೂ ಸ್ವಲ್ಪ ಅಲಂಕಾರ ಮಾಡಬೇಕು ಅಂತಂದರೆ ಸಿಂಪಲ್ ಆಗಿರೋ ಬ್ಲೌಸ್ ಪೀಸ್ನಲ್ಲಿ ಹೇಗೆ ಅಲಂಕಾರ ಮಾಡಬಹುದು ಅಂತ ಹೇಳಿ ತೋರಿಸ್ತೀನಿ. ಯಾರಾದರೂ ಇನ್ನೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ನಿಮ್ಮ ಹತ್ರ ಬ್ಲೌಸ್ ಪೀಸ್ ಇತ್ತು ಅಂತ ಅಂದರೆ ಅದಂದರೆ ಈ ರೀತಿಯಾಗಿತ್ತು ಅಂತಂದರೆ ಚೆನ್ನಾಗಿರುತ್ತೆ. ಸಿಂಗಲ್ಲಿಗಿನ್ನ ಈ ರೀತಿಯಾಗಿ ಡಿಫ್ರೆಂಟಾಗಿ ಬರುತ್ತಲ್ವಾ. ಸೊ ಈ ರೀತಿಯಾಗಿ ಬುಟ್ಟಾಸ್ ಆಗಿರಬಹುದು ಅಥವಾ ಈ ರೀತಿಯಾಗಿರಬಹುದು. ಈ ರೀತಿ ಬ್ಲೌಸ್ ಪೀಸ್ಗಳಿತ್ತು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಈ ರೀತಿ ಬ್ಲೌಸ್ ಪೀಸಲ್ಲಿ ಈ ಪುಟ್ಟ ಕಳಶಕ್ಕೆ ಸೀರೆನ ಅಂದರೆ ಅಲಂಕಾರ ಹೇಗೆ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವಾಗ ಮೊದಲಿಗೆ ಇದನ್ನು ನರ್ಗೆ ಮಾಡ್ಕೊಂಡು ಬಿಡೋಣ. ಬ್ಲೌಸಿಗಾದರೆ ನಾವು ಈ ರೀತಿಯಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಈ ರೀತಿಯಾಗಿ ಮಾಡ್ಕೋತೀವಿ. ಇದು ಚಿಕ್ಕದಾಗಿದೆ ಅಲ್ವಾ, ಸೊ ಹಾಗಾಗಿ ಈ ರೀತಿಯಾಗಿಯೇ ಪುಟ್ಟ ಪುಟ್ಟದಾಗಿ ನರ್ಗೆನ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನರ್ಗೆ ಮಾಡಿಕೊಂಡು ಈ ರೀತಿಯಾಗಿ ಎಲ್ಲ ದಾರ ಇರುತ್ತೆ ಅಂತ ಅಂದರೆ ನೀವು ಬೆಟರು ಇದು ಮಾಡ್ಕೋಬೋದು. ಸ್ಟಿಚಿಂಗ್ ಮಿಷಿನ್ ನಿಮ್ಮ ಮನೇಲೇ ಇತ್ತು ಅಂತಂದರೆ ಸ್ವಲ್ಪ ಸ್ಟಿಚ್ ಹಾಕೋಬಹುದು. ಸೊ ನಾನಿವಾಗ ಥ್ರೆಡ್ ಇದೆ, ಬಟ್ ಆದರೂ ಪರವಾಗಿಲ್ಲ, ವೀಡಿಯೋಗೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಒಂದು 5 ನರ್ಗೆಗಳಾಗಿದೆ ಈ ರೀತಿಯಾಗಿ. ಇದಿಷ್ಟು ನರಿಗೆ ಆಗಿದೆ ಅಲ್ವಾ. ಸೊ ಇವಾಗ ನಾವು ಈ ಒಂದು ಕಳಶನ ಇಟ್ಟು ಈ ರೀತಿಯಾಗಿ ಈ ನರ್ಗೆ ಏನು ಮಾಡಿದ್ದೀರಾ, ಈ ನರ್ಗೆ ಎಲ್ಲನೂ ಈ ರೀತಿಯಾಗಿ ನರ್ಗೆ ಹಿಡಿದು ಇದಕ್ಕೆ ಪಿನ್ ಹಾಕಬೇಕಾಗತ್ತೆ. ಸೊ ಇಷ್ಟು ಈ ರೀತಿಯಾಗಿ ಬರೋ ಥರ ಪಿನ್ನನ್ನು ಹಾಕಬೇಕಾಗತ್ತೆ. ಸೊ ಮೊದಲಿಗೆ ನಾವು ಪಿನ್ ಹಾಕೊಂಡ್ಬಿಡೋಣ. ಸೊ ಈ ರೀತಿಯಾಗಿ ಇದಾದಮೇಲೆ ನೀವು
ಅಮ್ಮ, ಸ್ವಲ್ಪ ಕಷ್ಟ ಆಗ್ತತೆ. ಮೀ ಸ್ವಲ್ಪ.
ಸೊ ಈ ರೀತಿಯಾಗಿ ನಾವು ಇದನ್ನು ಕೂರಿಸ್ಬೇಕಾಗತ್ತೆ. ಸೊ ಇದ್ರ ಕೆಳಗಡೆ ನಾನೊಂದು ಬಾಕ್ಸನ್ನು ಇಟ್ಟು ತೋರಿಸ್ತೀನಿ, ಲುಕ್ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಸೊ ಇವಾಗ ಇದ್ರ ಕೆಳಗಡೆ ನಾನೊಂದು ಬಾಕ್ಸನ್ನು ಇಟ್ಟಿದ್ದೀನಿ. ಸೊ ನೀವು ಒಂದು ಪೀಠ ಇರುತ್ತೆ ಅಲ್ವಾ, ಸಿಲ್ವರ್ ಕಲರ್ ಆಗಿರ್ಬೋದು, ಗೋಲ್ಡ್ ಕಲರ್ ಆಗಿರ್ಬೋದು, ಆ ರೀತಿಯಾಗಿ ಪೀಠಗಳು ಸಿಗುತ್ತೆ. ಅದನ್ನು ನೀವು ಅಲಂಕಾರ ಮಾಡ್ಕೋಬಹುದು. ನಾನು ಆ ರೀತಿ ಪೀಠ ಏನು ಇರದ ಕಾರಣ ನಿಮಗೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ಕೂರೋ ಥರ ಆಗಿದೆ ಅಲ್ವಾ. ಸೊ ನರಿಗೆ ಎಲ್ಲನೂ ನೀಟಾಗಿ ಎಳೆದು ಕೂರಿಸ್ಕೊಳ್ಳಿ. ಸೊ ಈ ರೀತಿಯಾಗಿ ನಾವು ಆರಾಮಾಗಿ ಕಳಶಕ್ಕೆ ಸೀರೆನ ಉಡಿಸ್ಕೋಬಹುದು, ಸಾರಿ ಬ್ಲೌಸ್ ಪೀಸಲ್ಲೇ ನಾವು ಕಳಶನ ಅಲಂಕಾರ ಮಾಡ್ಕೋಬಹುದಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸರ ಅಥವಾ ಏನಾದ್ರೂ ಹಾಕ್ತೀನಿ ಅಂತಂದರೆ ಹಾಕೋಬಹುದು. ಅದಾದಮೇಲೆ ನೀವು ಬಳೆ ಎಲ್ಲ ತೊಡಿಸ್ಬೇಕು ಮತ್ತು ಸರ ಹಾಕಿ ಹೂವಿನ ಹಾರ ಹಾಕಿ ಅಲಂಕಾರ ಮಾಡ್ತೀವಿ ಅಂತಂದರೆ ಇಲ್ಲಿಗೊಂದು ನೀವು ಕಡ್ಡಿ ಆಗಿರಬಹುದು ಅಥವಾ ಬೇರೆ ಏನಾದರೂ ನಿಮಗೆ ಆ ಮನೆಯಲ್ಲಿ ಏನಾದರೂ ಸ್ಟ್ಯಾಂಡ್ ಇದೆ, ತಂತಿಯಲ್ಲಿ ಏನಾದರೂ ಮಾಡಿಸ್ಕೊಂಡಿದ್ದೀರ ಅಂತಂದರೆ ಅದನ್ನು ಡೈರೆಕ್ಟಾಗಿ ಇಲ್ಲಿಗೆ ಕಟ್ಟಿ ಇದರಿಂದ ಹಿಂಗೆ ಸರನ ಹಾಕ್ಬೋದಾಗಿರುತ್ತೆ. ಅದನ್ನು ಕೂಡ ನಾನು ಈಗ ತೋರಿಸ್ತೀನಿ. ಸೊ ನನ್ನ ಹತ್ರ ಒಂದು ಪುಟ್ಟ ಚೋಕರ್ ಇದೆ. ಸೊ ಈ ಒಂದು ಚೋಕರ್ನ ನಾನಿಲ್ಲಿ ಹಾಕ್ತೀನಿ. ಸೊ ಇವಾಗ ಇಲ್ಲಿ ನಾನು ಇದಕ್ಕೆ ಸೀರೆ ಹಾಕಿ ಸಾರಿ ಇದು ಮಾಡಿದ್ದೀನಿ. ನಿಮಗೆ ಪುಟಾಣಿದು ಸರಗಳಿತ್ತು ಅಂತಂದರೆ ಕೂಡ ನೀವು ಅದನ್ನು ಹಾಕೋಬೋದಾಗಿರುತ್ತೆ. ನೋಡ್ತೀನಿ, ನನ್ನ ಹತ್ರ ಇನ್ನೊಂದು ಸರ ಇದೆ, ಇದನ್ನು ಕೂಡ ಹಾಕಿ ತೋರಿಸ್ತೀನಿ. ಸೊ ಇವಾಗ ಇದಕ್ಕಿಲ್ಲಿ ಇದಿಷ್ಟು ಆಯಿತು. ಇದ್ರ ಮೇಲೆ ನಾವು ಕಳಸನ ಇಟ್ಟು ಆರಾಮಾಗಿ ಕೂರಿಸಬಹುದು. ಬ್ಲೌಸ್ ಪೀಸ್ ಈ ರೀತಿಯಾಗಿ ಅಂದರೆ ಡಬಲ್ ಆಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ನೋಡ್ತಾ ಇರಬಹುದು.
ಸೀರೆನೇ ಉಡ್ಸಿ ಮಾಡೋಕ್ಕಾಗಲ್ಲ ಅಂತಂದರೆ ಈ ಥರನೂ ಕೂಡ ಚೆನ್ನಾಗಿ ಅಲಂಕಾರನ ಮಾಡಬಹುದು. ಇಲ್ಲಿ ಒಂದು ಸ್ಟ್ಯಾಂಡ್ ಅಥವಾ ಸ್ಟಿಕ್ ಏನಾದರೂ ಸಿಕ್ಕಿಸ್ಕೊಂತು ಅಂತಂದರೆ ಇನ್ನೂ ಆರಾಮಾಗಿ ನಾವು ಹೂವಿನ ಹಾರಗಳಾಗಿರಬಹುದು ಅಥವಾ ಕಮಲ ಏನು ತೊಗೊಂಡು ಬಂದಿರ್ತೀವಿ, ಲೋಟಸ್ ಫ್ಲವರ್, ಅದನ್ನು ಇಡಬಹುದು. ಕಳಶಕ್ಕೆ ಎಲ್ಲ ನೀಟಾಗಿ ಅಲಂಕಾರ ಮಾಡೋದಕ್ಕೆ ಸರಿ ಹೋಗುತ್ತೆ. ಇದ್ರ ಮೇಲೆ ನಾವು ಕಳಶನ ಕೂರಿಸಿ ಮುಖವಾಡನ ಇಡ್ಬೋದಾಗಿರುತ್ತೆ. ಸೊ ಈ ಪುಟ್ಟ ಒಂದು ವಿಡಿಯೋ ನಿಮಗೋಸ್ಕರ ಈಸಿಯಾಗಿರಲಿ ಅಂತ ಹೇಳಿ ಮಾಡಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಹೇಳಿ ಆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.